ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, ಬ್ರಹ್ಮರ್ಷಿ ದೈವರಾತ ಗೋಶಾಲೆ, ಅಶೋಕವನ, gokarna. ನಾವು ನಿಮ್ಮೆಲ್ಲರ ಕೋರಿಕೆಯ ಮೇರೆಗೆ ನಮ್ಮ ಗೋಶಾಲೆಯ ಹೊಸ ಯೂಟ್ಯೂಬ್ ಚಾನೆಲನ್ನು ಮಾಡಿದ್ದೇವೆ. ಇಲ್ಲಿ ನಾವು ಪ್ರತಿನಿತ್ಯ ನಮ್ಮ ಗೋಶಾಲೆ ವಿಡಿಯೋವನ್ನು ಹಾಕ್ತಾ ಬರ್ತಾ ಇದ್ದೇವೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಕೂಡ ಶೇರ್ ಮಾಡಿ. ನಾನು ಇವತ್ತು ಇಲ್ಲಿ gir ಹಸುವಿನ ಮುಂದೆ ನಿಂತ್ಕೊಂಡಿದ್ದೀನಿ. ನೀವು ನೋಡ್ಬೋದು, ಇದು gir ಹಸು, ದೇಸಿ ಹಸು. ಮೂಲತಃ ಇದು ಗುಜರಾತಿಂದ ತಂದಿರುವಂತಹದ್ದು, ಗುಜರಾತ್ ಆರಿಜಿನ್ ಇಂದ ಬಂದಿರುವಂತಹದ್ದು. ಇದಕ್ಕೆ gir ಹಸು ಅಂತ ಹೇಳ್ತೇವೆ. ನೋಡ್ಲಿಕ್ಕೆ ತುಂಬಾ ಹೈಟ್ ಇರ್ತದೆ, ಸುಮಾರು ನಮ್ಮ ತಲೆಯವರೆಗೂ ಕೂಡ ಬರ್ತದೆ. ಇದಕ್ಕೆ ಈಗ ಬರೀ ಒಂದೂವರೆ ವರ್ಷ ಆಗಿರೋದ್ರಿಂದ ಸೈಜ್ ಚಿಕ್ಕದಾಗಿದೆ. ಇದು ಸಾಮಾನ್ಯವಾಗಿ gir ಹಸುಗಳು ಕೆಂಪು ಮಿಶ್ರಿತ ಬ್ರೌನ್ ಕಲರ್ಲಿ ಇರ್ತದೆ, ಕಂದು ಮಿಶ್ರಿತ ಕೆಂಪು ಅಂತ ಹೇಳ್ಬೋದು. ಈ ಕಲರ್ ಕಲರ್ಲಿ ಇರ್ತದೆ. ಇದರ ಹೊರತುಪಡಿಸಿ ನೀವು ಇಲ್ಲಿ ಪಕ್ಕದಲ್ಲಿ ನೋಡ್ಬೋದು, ಅದಕ್ಕೆ ಖಾಬ್ರಿ ಅಂತ ಹೇಳ್ತಾರೆ. ಸೊ ಬಿಳಿ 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 ಚಿಟ್ಟೆ ಚಿಟ್ಟೆ ಇರ್ತದೆ. ಹಾಗೆ ಅದರಲ್ಲಿ ಈಗ ಬಿಳಿ ಬಣ್ಣ ಕೂಡ ಬರ್ತಾ ಇದೆ, ಶ್ವೇತ ಕಪಿಲ ಅಂತ ಬರ್ತಾ ಇದೆ, ಮತ್ತು ಲಿಲಿಡಿ ಅಂತ ಬರ್ತಾ ಇದೆ. ಸುಮಾರು ಬೇರೆ ಬೇರೆ ತರಹದ gir ಹಸುಗಳು ಕೂಡ ಈಗ ನಮ್ಗೆ ನೋಡ್ಲಿಕ್ಕೆ ಸಿಗ್ತಾ ಇದೆ. ಹೆಚ್ಚಾಗಿ ನಮ್ಗೆ ಕಂಡು ಬರುವಂತಹದ್ದು ಈ ರೀತಿ ಕಂದು ಬಣ್ಣದಲ್ಲಿ ಇರುವಂತಹದ್ದು. ಇವು ಸುಮಾರು ಒಂದು ದಿವಸಕ್ಕೆ ಸಾಮಾನ್ಯವಾಗಿ ಹತ್ತರಿಂದ ಹದಿನೈದು ಲೀಟರ್ ಹಾಲವರೆಗೂ ಕೊಡ್ತವೆ. gir ಹಸುವಿನ ಹಾಲು ಕೂಡ ತುಂಬಾ ಔಷಧಿ ಗುಣಗಳು ಸೇರ್ಕೊಂಡಿರುವಂತಹದ್ದು. ಸಾಮಾನ್ಯವಾಗಿ gir ಹಸುವಿಗೆ ಕ್ವೀನ್ ಅಂತ ಹೇಳ್ತಾರೆ. ನೋಡ್ಲಿಕ್ಕೆ ತುಂಬಾ ಸುಂದರವಾಗಿರುತ್ತದೆ, ಉದ್ದವಾದ ಕಿವಿಗಳು ಇರ್ತದೆ, ಕಣ್ಣುಗಳು ತುಂಬಾ ಸುಂದರವಾಗಿರುತ್ತೆ, ತಲೆ ತುಂಬಾ ಸುಂದರವಾಗಿರುತ್ತೆ. ಆದ್ದರಿಂದ ಇವಕ್ಕೆ ಕ್ವೀನ್ ಅಂತ ಹೇಳ್ತಾರೆ, ಅಷ್ಟು ಸುಂದರವಾಗಿರ್ತದೆ ಅಂತ. ತುಂಬಾ ಸೈಲೆಂಟ್ ಆಗಿ ಇರುವಂತಹದ್ದು ಹಾಗೂ ಮನುಷ್ಯರ ಜೊತೆಗೆ ತುಂಬಾ ಬಾಂಧವ್ಯದಿಂದ ಆ ಒಂದು ಅಟ್ಯಾಚ್ಮೆಂಟ್ ಇಟ್ಕೊಂಡು ಅವು ನಮ್ಮ ಜೊತೆ ವಾಸವನ್ನು ಮಾಡುವಂತಹದ್ದು. ತುಂಬಾ ಜನ ಹೇಳ್ತಾ ಇದ್ರು ಇದು ಗುಜರಾತಲ್ಲಿ ಅಷ್ಟೇ ಬರುತ್ತೆ, ಬೇರೆ ಕಡೆಗೆಲ್ಲ ಸಾಕು ಸಲಹೆ ತುಂಬಾ ಕಷ್ಟ ಅಂತ ಹೇಳಿದ್ರು. ಆದ್ರೂ ಕೂಡ ನಾವಿಲ್ಲಿ ಚಾಲೆಂಜಿಂಗ್ ಆಗಿ ತಕೊಂಡು ನಮ್ಮ ಬ್ರಹ್ಮರ್ಷಿ ದೈವರಾತ ಗೋಶಾಲೆಯಲ್ಲಿ gokarnaದಲ್ಲಿ ನಾವು ಸುಮಾರು ಈಗ ಮೂವತ್ತರಿಂದ ನಲವತ್ತರಷ್ಟು gir ಹಸುವಿನಲ್ಲಿ ಸಾಕಿ ಸಲಹುತ್ತಾ ಇದ್ದೇವೆ. ಅಂತ ಯಾವುದೋ ಸಮಸ್ಯೆಗಳು ನಮಗೆ ಎದುರಾಗ್ಲಿಲ್ಲ. ಅವರಿಗೆ ಆರೋಗ್ಯದಲ್ಲಾಗ್ಬೋದು ಅಥವಾ milk ಈಲ್ಡಿಂಗಲ್ಲಾಗ್ಬೋದು ಅನ್ನೋ ದೊಡ್ಡ ಸಮಸ್ಯೆ ಏನೂ ಆಗಿಲ್ಲ. ಯಾಕಂತಂದ್ರೆ ಗುಜರಾತ್ ಕೂಡ ಉಷ್ಣ ಪ್ರದೇಶ ಹಾಗೂ ಕರಾವಳಿಗೆ ಹೊಂದ್ಕೊಂಡಿರುವಂಥದ್ದು, ನಮ್ಮ gokarna ಕೂಡ ಉಷ್ಣ ಪ್ರದೇಶ ಹಾಗೂ ಕರಾವಳಿಗೆ ಹೊಂದ್ಕೊಂಡಿರುವಂಥದ್ದು. ಅದಕ್ಕಾಗಿ ಅಂತ ಯಾವುದೇ ದೊಡ್ಡ ಸಮಸ್ಯೆಗಳು ಯಾವುದು ಉದ್ಭವ ಆಗಲಿಲ್ಲ. ಈ ಒಂದು gir ಹಸುವಿನಲ್ಲಿ ಈ ಹಂಪೇನಿರುತ್ತೆ ತುಂಬಾ ದೊಡ್ಡದಾಗಿರ್ತದೆ. ಮಲ್ನಾಡ್ ಎಲ್ಲ ದೇಸಿ ಹಸುಗಳು ಕೂಡ ಈ ಟೈಪ್ ಇರ್ತದೆ, ತುಂಬಾ ದೊಡ್ಡದಾಗಿ ಹಂಪುಗಳು ಇರುವಂತಹದ್ದು.
ಅಟ್ಯಾಚ್ಮೆಂಟ್ಗಳು ತುಂಬಾ ಇರುತ್ತೆ ಅವಕ್ಕೆ. ಒಂದಿನ ಬಂದಿಲ್ಲ ಅಂತಂದ್ರೆ ಕೂಗ್ತಾ ಇರ್ತವೆ, ಯಾಕೆ ಬಂದಿಲ್ಲ ಅಂತ ನೋಡ್ತಾ ಇರ್ತವೆ. ಖಾಬ್ರಿ ಅಂತ ಹೇಳ್ತಾರೆ. ಇದು ಕೂಡ ಒಳ್ಳೆ milk ಈಲ್ಡಿಂಗ್ ಕೊಡುವಂತಹದ್ದು. ನೋಡಿ, ಬೇಸಿಕಲಿ ಅದ್ರ ಬಣ್ಣ ಇರುವಂತಹದ್ದು ಬ್ರೌನು, ಕಂದು ಮಿಶ್ರಿತ ಇದೆ, ಜೊತೆಗೆ ಬಿಳಿ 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 ಚುಕ್ಕೆ ಚುಕ್ಕೆ ಇದೆ. ತಲೆ ಹೀಗೆ ರೌಂಡ್ ಇರುತ್ತೆ ನೋಡಿ, ತಲೆ ತಲೆಗಳು ರೌಂಡ್ ಶೇಪ್ ಅಲ್ಲಿ ಇರುವಂತಹದ್ದು. ಇಲ್ಲಿ ಕೂಡ ನಾವು ನಾಲ್ಕರಿಂದ ಐದು ಬಗೆಯ ಮೇವನ್ನು ಮಿಕ್ಸ್ ಮಾಡಿ ಹಾಕಿರುವಂಥದ್ದು. ಬಿಳಿ ಜೋಳ ಇದೆ ಇದರಲ್ಲಿ, ಮೆಕ್ಕೆಜೋಳ ಇದೆ, ಕಡಲೆ ಸಿಪ್ಪೆ ನೋಡ್ಬೋದು, ಶೇಂಗಾದಿದೆ, ಸೋಯಾಬೀನ್ ಇದೆ, ಮತ್ತೆ ಸೈಲೇಜ್ ಇದೆ, ಮೆಕ್ಕೆಜೋಳದಿದೆ. ಎಲ್ಲದನ್ನು ಕೂಡ ಮಿಕ್ಸ್ ಮಾಡಿ ಫೀಡನ್ನು ಕೊಡ್ತಾ ಇರುವಂಥದ್ದು. ಹೀಗೆ ನಾವು ಎಲ್ಲದನ್ನು ಮಿಕ್ಸ್ ಮಾಡಿ ಕೊಟ್ಟಾಗ ನೋಡಿ, ಹೀಗೆ ನಾವು ಎಲ್ಲದನ್ನು ಮಿಕ್ಸ್ ಮಾಡಿ ಕೊಟ್ಟಾಗ ಆ ಒಂದು ಔಷಧಿ ಗುಣ ಹೆಚ್ಚಿಗೆ ಬರ್ತದೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ಡೈಶೆ ಡೈಜೆಷನ್ಗೆ ಕೂಡ ತುಂಬ ಅನುಕೂಲ ಆಗುವಂಥದ್ದು. ಇದೇ ಬರುವ ಭಾನುವಾರದಂದು ಅಂದರೆ ಹದಿನಾರನೇ ತಾರೀಕಿಗೆ ಸಂಕಷ್ಟಹರ ಚತುರ್ಥಿ ಇದೆ. ಆ ದಿನ ನಾವು ನಮ್ಮೆಲ್ಲ ಗೋವುಗಳಿಗೆ ವಿಶೇಷವಾದಂಥ ಒಂದು ಪೂಜೆಯನ್ನು ಮಾಡ್ತೇವೆ, ಗೋ ಆರತಿಯನ್ನು ಮಾಡ್ತೇವೆ ಹಾಗೂ ವಿಶೇಷವಾದಂಥ ಒಂದು ಗೋಗ್ರಾಸವನ್ನು ಕೊಡುವಂಥದ್ದು. ನಿಮಗೆ ಆರೋಗ್ಯ ಸಂಬಂಧಿ ಸಮಸ್ಯೆಗಳೇನಾದರೂ ಇದ್ದರೆ ನಮ್ಮ ಆಫೀಸ್ ಸಂಖ್ಯೆ ಆದಂಥ eight seven six two eight four five zero double four ಈ ಸಂಖ್ಯೆಗೆ ನಿಮ್ಮ ಹೆಸರು, ರಾಶಿ, ನಕ್ಷತ್ರ, ಗೋತ್ರ ಹಾಗೂ ಸಮಸ್ಯೆಗಳನ್ನು ಈ ನಂಬರಿಗೆ ವಾಟ್ಸಪ್ ಮೂಲಕ ಕಳಿಸಿದರೆ ನಾವು ನಿಮ್ಮೆಲ್ಲರ ಹೆಸರಲ್ಲಿ ಸಂಕಲ್ಪವನ್ನು ಮಾಡ್ಕೊಳ್ತೇವೆ. ನಿಮಗೆ ಇರುವಂಥ ಸಮಸ್ಯೆಗಳು ಪರಿಹಾರ ಆಗಲಿ ಅಂತ ಗೋಮಾತೆಯರಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೇವೆ. ಧನ್ವಂತರಿಗೆ ಬೆಳಗ್ಗೆ ತಿಲತಲೆ ಅಭಿಷೇಕ ಇರುತ್ತೆ, ಪಶುಪತಿಗೆ ರುದ್ರಾಭಿಷೇಕ ಇರುತ್ತೆ ಹಾಗೂ ಇಂದ್ರಯಜ್ಞ ಬ್ರಹ್ಮರ್ಷಿ ದೈವರಾತರು ಮಾಡ್ತಾ ಇದ್ರು, ಅದನ್ನು ಕೂಡ ನಾವೀಗ ಮುಂದುವರಿಸ್ಕೊಂಡು ಬರುವಂಥದ್ದು. ಬ್ರಹ್ಮರ್ಷಿ ದೈವರಾತ್ರಿಗೆ ಅವರ ಗುರುಗಳಾದಂಥ ಕಾವ್ಯಕಂಠ ಗಣಪತಿ ಮುನಿಗಳು ಇಂದ್ರಯಜ್ಞವನ್ನು ಹೇಗೆ ಮಾಡಬೇಕು ಅಂತ ಹೇಳಿಕೊಟ್ಟಿದ್ರು. ಅದೇ ರೀತಿಯಲ್ಲಿ ನಾವು ಕೂಡ ಈಗ ಇಂದ್ರಯಜ್ಞವನ್ನು ದೈವ ವ್ಯಪಾಶ್ರಯ ಚಿಕಿತ್ಸೆಗೆ ಅನುಸಾರವಾಗಿ ನಾವಿಲ್ಲಿ ಮಾಡ್ಕೊಂಡು ಬರ್ತಾ ಇರುವಂಥದ್ದು. ಇದು ಆಯುರ್ವೇದದಲ್ಲಿ ಕೂಡ ಹೇಳಿದ್ದಾರೆ ದೈವ ವ್ಯಪಾಶ್ರಯ ಚಿಕಿತ್ಸೆ ಅಂತ. ಅದೇ ಪ್ರಕಾರದಲ್ಲಿ ನಾವು ಅದನ್ನು ಮಾಡ್ಕೊಂಡು ಬಂದಿರುವಂಥದ್ದು. ಮುಖ್ಯವಾಗಿ ಮೂರು ರೀತಿಯ ಚಿಕಿತ್ಸೆಯನ್ನು ಹೇಳಿದ್ದಾರೆ: ದೈವ ವ್ಯಪಾಶ್ರಯ, ಯುಕ್ತಿ ವ್ಯಪಾಶ್ರಯ ಹಾಗೂ ಸತ್ವಾವಜಯ ಅಂತ. ಅದರಲ್ಲಿ ನಾವು ದೈವ ವ್ಯಪಾಶ್ರಯ ಚಿಕಿತ್ಸೆಗೆ ಅನುಸಾರವಾಗಿ ಹೋಮ ಹವನಗಳನ್ನು ಇಲ್ಲಿ ಮಾಡಿಕೊಂಡು ಬರ್ತಾ ಇರುವಂಥದ್ದು. ತಾವು ಕೂಡ ಆರೋಗ್ಯ ಸಂಬಂಧಿ ಸಮಸ್ಯೆಗಳೇನಾದರೂ ಇದ್ದರೆ ನಮ್ಮ ಆಫೀಸ್ ಸಂಖ್ಯೆಗೆ ಆದಷ್ಟು ಬೇಗ ವಾಟ್ಸಪ್ ಮೂಲಕ ಕಳಿಸ್ಕೊಡ್ಬೋದು. ನಮ್ಮ ಗೋಮಾತೆಯರಿಗೆ ಏನಾದ್ರು ಧನ ಸಹಾಯ ಮಾಡಬೇಕು ಹೇಳಾದರೆ, ಅಥವಾ ಮೇವನ್ನು ಕೊಡಬೇಕು ಹೇಳಾದರೆ, ಗೋಗ್ರಾಸವನ್ನು ಕೊಡಬೇಕು ಹೇಳಾದರೆ ತಾವು ಕೂಡ ಕಾಂಟ್ರಿಬ್ಯೂಷನ್ನ ಮಾಡ್ಬೋದು. ನಮ್ಮ ಬ್ರಹ್ಮರ್ಷಿ ದೈವರಾತ ಗೋಶಾಲೆ ಟ್ವೆಲ್ ಎ ಹಾಗೂ ಏಟಿ ಜಿ ಅಂಡರ್ ರಿಜಿಸ್ಟ್ರೇಷನ್ ಆಗಿದೆ. ಭಾರತ ಸರ್ಕಾರದ ನೀತಿ ಆಯೋಗದಿಂದ ಇರುವಂಥ ಎನ್ ಜಿ ಒ ದರ್ಪಣಲ್ಲಿ ಕೂಡ ರಿಜಿಸ್ಟ್ರೇಷನ್ ಆಗಿರುವಂಥದ್ದು. ಇನ್ನು ಕಾರ್ಪೊರೇಟ್ಸ್ಗಳು ಕೂಡ, ಸಂಸ್ಥೆಗಳು ಕೂಡ, ಕಾರ್ಪೊರೇಟ್ ಸಂಸ್ಥೆಗಳು ಕೂಡ ಈ ನಮ್ಮ ಬ್ರಹ್ಮರ್ಷಿ ದೈವರಾತ ಗೋಶಾಲೆಗೆ ಫಂಡ್ಸನ್ನು ಡೊನೇಷನ್ ಕೊಡ್ಬೋದು. ಮತ್ತೊಂದು ಖುಷಿಯ ವಿಚಾರ ಏನು ಅಂತಂದರೆ, ಇಲ್ಲಿ ಬಂದಿರುವಂಥ ಪೇಷಂಟ್ಸ್ ಇರ್ಬೋದು, ಅಥವಾ ಇಲ್ಲಿ ನಮ್ಮ ವಿಡಿಯೋ ನೋಡಿದವ್ರು ಇರ್ಬೋದು, ಚಾನೆಲ್ನ ಫಾಲೋ ಮಾಡಿದವ್ರು ಇರ್ಬೋದು, ಅವರ ಹುಟ್ಟುಹಬ್ಬಕ್ಕೆ, ಅವರ ಮಕ್ಕಳ ಹುಟ್ಟುಹಬ್ಬಕ್ಕೆ ಅಥವಾ ಮದುವೆಗೆ, ಹೀಗೆ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಅವರು ನಮ್ಮ ಬ್ರಹ್ಮರ್ಷಿ ದೈವರಾತ ಗೋಶಾಲೆಗೆ ಮೇವಿನ ಬಗ್ಗೆ ಒಂದು ದಿನದ ಖರ್ಚನ್ನು, ಒಂದು ವಾರದ ಖರ್ಚನ್ನು ಹೀಗೆ ಪ್ರತಿಯೊಬ್ಬರು ಕೂಡ ಕಾಂಟ್ರಿಬ್ಯೂಷನ್ ಮಾಡ್ತಾ ಇದ್ದಾರೆ. ಗೋಮಾತೆಯರಿಗೆ ಕೊಡ್ತಾ ಇರುವಂಥದ್ದು ತುಂಬ ಸಂತೋಷ. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಶುಭ ಹಾರೈಕೆ ಹೀಗೆ ಇರಲಿ. ಆವಾಗ ನಮಗೆ ಮತ್ತು ಚೆನ್ನಾಗಿ ಇವೆಲ್ಲ ಗೋಮಾತೆಯರನ್ನು ಸಾಕಿ ಸಲಹೆ ಮಾಡಲಿಕ್ಕೆ ತುಂಬ ಅನುಕೂಲ ಆಗ್ತದೆ. ಈ ಒಂದು ವಿಡಿಯೋವನ್ನು ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಈ ಒಂದು ಪ್ರಯೋಜನ ಪ್ರತಿಯೊಬ್ಬರಿಗೂ ಸಿಗಲಿ. ನಮಸ್ಕಾರ.